ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಚಟ್ನಿ ಮಾಡೀವ್ರಿ ನಾವು, mavinakayi chutney ರೀ. Ammana aduge ಚಾನಲ್ಗೆ ಸ್ವಾಗತ. ಚಟ್ನಿ ಮಾಡೋದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಈ ದಿವ್ಸಿಗೆ ಅಂತೂ ಬಿಸಿಲು ದಿವ್ಸಿಗೆ ಏನೂ ಸಿಹಿ ಹತ್ತಂಗಿಲ್ಲ ರೀ. ಈ ರೀತಿ mavinakayi chutney ಆಗಲಿ ಉಪ್ಪಿನಕಾಯಿ ಆಗಲಿ ಎಲ್ಲ ಥರ ಇದ್ರೆ ಊಟ ಚಲೋ ಹತ್ತತ್ರಿ. ಇಲ್ಲಿ ನೋಡ್ರಿ ಮಾವಿನಕಾಯಿ ಐತಿ, ಮಾವಿನಕಾಯಿ ತೊಗೊಂಡಿವು. ಮಾವಿನಕಾಯಿ ಆದ ನಂತರ ನೋಡ್ರಿ ಇಲ್ಲೇ ಕಡ್ಲಿಬೇಳೆ ನೆನೆ ಇಟ್ಕೊಂಡಿದ್ದೆವು. ಕಡ್ಲಿಬೇಳೆ ಆದ ನಂತರ ಅದಕ್ಕೊಂದು ಮೂರು ಮೆಣಸಿನ್ಕಾಯಿ ತೊಗೊಂಡೇವ್ರಿ ನಾವು. ಮೆಣಸಿನ್ಕಾಯಿ ಆದ ನಂತರ ಜೀರಿಗೆ ಅದಾವ್ರಿ ಒಂದು ಚಮಚೆ. ಜೀರಿಗೆ ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಉಪ್ಪು ಆದ ನಂತರ ಇಲ್ಲಿ ನೋಡ್ರಿ ಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡಿ ಹಾಕಾಕತ್ತೀವ್ರಿ ಕೈಲೇನ ಮುರಿದ. ನೋಡ್ರಿ ಈಗ ಡೈರೆಕ್ಟ ಹೋಳು ಮಾಡಿ ಹಾಕಾನ ಈಳ್ಗಿಲೆ ಕಟ್ ಮಾಡಿ ಹೋಳು ಮಾಡಿ ಹಾಕ್ಯಾರ ಸಿಡಿತಾವ್ರಿ. ಈ ರೀತಿ ನಾವು ಹೆರಿ ಮನೇಲೆ ಹೆರ್ದಿದೀವ್ರಿ. ಅಂದ್ರೆ ಸಿಡ್ದಾಡಂಗಿಲ್ಲ ಜಾಸ್ತಿ, ಮತ್ತು ದಪ್ಪ ದಪ್ಪ ಉಳಿಯಂಗಿಲ್ಲ ರೀ. ಮಿಕ್ಸರ್ಗೆ ಹಾಕಿದ್ರೆ ಪೂರ್ತಿ ಇದಾಗಿ ಬಿಡ್ತೈತಿ. ಇದೇನೈತಿ ಇದೊಂಥರ ಚಲೋ ಆಕತಿ. ಅದಕ್ಕೆ ಹಿಂಗೆ ಹೆರದು ಮಾಡಿದೀವ್ರಿ ನಾವು. ಈಗಾಗಲೇ Ammana aduge ಚಾಲನ್ದಾಗ mavinakayi chutney ಹಾಕಿವ್ರಿ ನಾವು. ಅದಕ್ಕೆ ಬದ್ನಿಕಾಯಿ ಹಾಕಿ ಮಾಡೀವ್ರಿ. ಮತ್ತು ಈಗ ಏನೈತಿ ಕಡ್ಲಿಬೇಳೆ ಹಾಕಿ ಮಾಡಾಕತ್ತೀವ್ರಿ. ಬದ್ನಿಕಾಯಿ ಹಾಕಿ ಮಾಡೋದು ಏನೈತಿ, ಪೈಲ ಹಿಡ್ದು ಹಳಿ ಮಂದಿ ಮಾಡ್ತಿತ್ರಿ ಅದನ್ನು. ಬದ್ನಿಕಾಯಿ ಹಾಕೋದು, ಗೆಣಸಿಕಾಯಿ ಹಾಕೋದು ಅತಿ ಮಾಡ್ತಿದ್ರಿ. ಈಗ ಏನೈತಿ ಬರೀ ಕಡ್ಲಿಬೇಳೆ ಹಾಕಿ ಜಸ್ತಾರ್ರಿ. ಅದನ್ನೂ ತೋರಿಸಿದ್ವಿ ನಾವು. ಈಗ ನೋಡ್ರಿ ಈಗ ಕಡ್ಲಿಬೇಳೆ ಹಾಕಿ ಮಾಡಿದೀವಿ. ಈ ರೀತಿ ಒಂದು ಮಾವಿನಕಾಯಿ ಪೂರ್ತಿ ಹಾಕಿದೀವ್ರಿ ನಾವು. ಇದೇ ರೀತಿ ಹೆರ್ದೀವ್ರಿ ಅಷ್ಟು ಒಂದು ಕಾಯಿ ಎಲ್ಲ. ನೋಡ್ರಿ ಇದು ಇಷ್ಟ ಆಗೈತಿ ಈಗ. ಈಗ ನೋಡ್ರಿ ಇನ್ನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ನೋಡ್ರಿ. ಉಪ್ಪು ಹಾಕಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಸಣ್ಣ ಮಾಡ್ಕೋಬೇಕಂತ ಹೇಳಿ ಈ ರೀತಿ ಫಸ್ಟ ಜಜ್ಜಾಕತ್ತೀವ್ರಿ ನಾವು. ನೋಡ್ರಿ ಈ ರೀತಿ ಸಣ್ಣ ಮಾಡ್ಕೋಬೇಕು. ಏನೋ ಅಂದರು ಇದು ಜಜ್ಜಿ ಮಾಡಿದ್ದು ಭಾಳ ರುಚಿ ರೀ. ಆದರೂ ಈಗ ಏನಾಯ್ತು ಮತ್ತು ಮಿಕ್ಸರ್ ಬರೋಣ ಮಿಕ್ಸರ್ಕ ಹಾಕೋದು ಹೆಚ್ಚು ರೀ. ಈಗ ಜಜ್ಜೋದಂತೂ ಹೋಗೇ ಬಿಟ್ಟೈತ್ರಿ, ಯಾರು ಜಜ್ಜಂಗಿಲ್ಲ ಜಾಸ್ತಿ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಇದನ್ನು ಮಾವಿನಕಾಯಿ ಮೆಣಸಿನ್ಕಾಯಿ ಒಂದಿಟ ಸಣ್ಣ ಮಾಡ್ಕೊಂಡಿಂದ ಇದನ್ನು ಮಾಡೀವ್ರಿ. ಇದು ಬಿಸಿ ಬಿಸಿ ರೊಟ್ಟಿ ಆಗಲಿ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಹತ್ತೈತ್ರಿ ಇದು. ಒಂದು ರೊಟ್ಟಿ ತಿನ್ನಲ್ಲಿ ಎರಡು ರೊಟ್ಟಿ ತಿಂತಾರೆ ರೀ. ಇವು ನೋಡ್ರಿ ನೆಂದದ್ದು ಕಡ್ಲಿಬೇಳೆ ಸೇರ್ಸಾಕತ್ತೀವಿ ನೋಡ್ರಿ ಈಗ ಮಾವಿನಕಾಯಿಗೆ ತಂದ. ನೋಡ್ರಿ ನಿಮಗೆ ಜಾಸ್ತಿ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕಡ್ಲಿಬೇಳೆ ನೆನೆ ಇಟ್ಟು ಮತ್ತೊಂದು ಕಾಯಿ ಹಾಕಿ ಮಾಡ್ಕೋಬೋದು ರೀ. ನಾವು ಇದು ಒಂದು ಕಾಯಿಗೆ ಎಷ್ಟು ಕರೆಕ್ಟ್ ಆಕತ್ಲೆ ಅಷ್ಟು ಹಾಕಿ ಮಾಡ್ಕೊಂಡೀವ್ರಿ ನಾವು.
ನೋಡ್ರಿ, ಈ ರೀತಿ ಸಣ್ಣಂಗೆ ಪೂರ್ತಿ ಅಷ್ಟು ಕಲ್ಲಾಗ ಜಜ್ಜೀವ್ರಿ ನಾವು. ಸಣ್ಣ ಆಗ್ಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಕತಿ, ಕರೆ ರುಚಿ ಆಕತ್ರಿ ಕಲ್ಲಾಗ ಜಜ್ಜಿದ್ದು. ಅನ್ನದ ಜೊತೆನೂ ಭಾರಿ ಬೆಸ್ಟ್ ಹತ್ತತ್ರಿ ಇದು ಸೈಡ್ ಹಚ್ಕೊಂಡ್ರೆ. ನೋಡ್ರಿ, ಈಗ ಒಂದು ಸ್ವಲ್ಪ ಸಣ್ಣ ಆಗೈತ್ರಿ ಕಡ್ಲಿಬೇಳೆ ಮಾವಿನಕಾಯಿ ಕೂಡ್ಸೆ. ಈಗ ನೋಡ್ರಿ, ಅದಕ್ಕಿನ್ನ ನೋಡ್ರಿ ಈ ರೀತಿ ಒಂದು ಸ್ವಲ್ಪ ತೆಳಗ ಮೇಲೆ ತೆಳಗ ಮೇಲೆ ಅದನ್ನ ತಿರ್ವ್ಯಾಡಾಕತ್ತೀವಿ ರೀ ಕೈಲೇ. ತಿರ್ವ್ಯಾಡ್ಕೇಸಿಂದ ಮತ್ತೊಂದು ಸ್ವಲ್ಪ ಜಸ್ತೀವಿ ರೀ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಜಜ್ಜಾನ ಸಿಡ್ದಾಡ್ತೈತಿ ಅಂಥೇಳಿ ಒಂದು ಸ್ವಲ್ಪ ಅರ್ಧದೀವ್ರಿ ನಾವು. ನೋಡ್ರಿ, ಇದೇ ರೀತಿ ಅಷ್ಟು ಸಾವಕಾಶ ಜಜ್ಜಿದೀವಿ ರೀ. ಈ ಚಟ್ನಿ ಅಂತೂ ಭಾರಿ ಟೇಸ್ಟ್ ಆಕತ್ರಿ ಇದು. ರೊಟ್ಟಿಗೆನ ಜಾಸ್ತಿ ಚಲೋ ಹತ್ತದ್ರಿ ಇದು ಚಪಾತಿಕ್ಕಿಂತಲೂ. ಏನೋ ಆರಾಮಿಲ್ದಾಗತಿ ಇದನ್ನ ಒಂದು ಸ್ವಲ್ಪ ಹಚ್ಕೊಂಡು ತಿಂದ್ರೆ ಬಾಯಿ ಸ್ವಚ್ಛ ಆಗಿಬಿಡ್ತೈತೆ ರೀ. ನೋಡ್ರಿ, ಈಗ ಬೆಳ್ಳುಳ್ಳಿ ಹಾಕಿದ್ವಿ ನೋಡ್ರಿ, ಒಂದು ಎರಡು ಗಡ್ಡಿ ಬೆಳ್ಳುಳ್ಳಿ ಸುಲ್ದು ಇಟ್ಕೊಂಡಿದ್ವಿ. ಈಗ ನೋಡ್ರಿ ಜೀರಿಗೆ ಹಾಕಾಕತ್ತಿದ್ವಿ. ಜೀರಿಗೆ ಬೆಳ್ಳುಳ್ಳಿ ಹಾಕಿ ಮತ್ತೊಂದು ಸ್ವಲ್ಪ ಕುಟ್ಕೋಬೇಕ್ರಿ. ಕುಟ್ಟಿ ಕೇಸಿಂದ ಸಕ್ರೆ ಇದ್ರೆ ಸಕ್ರೆ ಹಾಕ್ಬೋದು ರೀ, ಇಲ್ಲಾಂದ್ರೆ ಬೆಲ್ಲ ಹಾಕ್ಬೋದು. ಸಕ್ರೆಕ್ಕಿಂತಲೂ ಬೆಲ್ಲ ಹಾಕಿದ್ರೆ ಚಲೋ ಅನಿಸ್ತೈತೆ ರೀ. ಮತ್ತು ಹುಳಿನ ಜಾಸ್ತಿ ತಿನ್ನೋರು ಏನೈತಿ ಹಾಕಲಿಲ್ಲ ಅಂದ್ರೂ ನಡಿತೈತೆ ರೀ. ಮತ್ತು ಹುಳಿ ಆಗಿ ಬರಲ್ದವ್ರು ಏನೈತಿ ಒಂದು ಸ್ವಲ್ಪ ಹಾಕ್ಬೇಕು ರೀ. ನಾವಂತರೂ ಹಾಕಿದೀವಿ ನೋಡ್ರಿ. ಸಾಂದ್ ಒಂದು ಹಳ್ಳಷ್ಟು ಬೆಲ್ಲ ಹಾಕಿವ್ರಿ ನಾವು. ನೋಡ್ರಿ, ಬೆಲ್ಲ ಹಾಕಿ ಮತ್ತೊಂದು ಸ್ವಲ್ಪ ಈ ರೀತಿ ಎಲ್ಲ ಕಡೆ ಮಿಕ್ಸ್ ಮಾಡೀವ್ರಿ ಅದನ್ನು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಕೈಲೇ ಬಳದ ಎಲ್ಲ ಕಡೆ ಕೂಡಿಸ್ಕೇಸಿಂದ ಜಜ್ಜಿದೇವ್ರಿ ಮತ್ತೊಂದಿಟ. ನೋಡ್ರಿ, ಇದೇ ರೀತಿ ಎಲ್ಲ ಮಿಕ್ಸ್ ಮಾಡಿದೀವಿ ರೀ ಕೂಡ್ತೀಗ. ನೋಡ್ರಿ, ಈಗ ರೆಡಿ ಆಗೈತಿ, ಇನ್ನು ಬಳಿತೀವಿ ರೀ. ಚಲೋ ಭಾಳ ಅನಿಸ್ತೈತ್ರಿ ಇದು. ಅಗ್ದಿ ಸಣ್ಣ ಆಗಬಾರ್ದು ರೀ, ಇತ್ತಾಗ ಭಾಳ ದಪ್ಪ ದಪ್ಪ ಉಳಿಬಾರ್ದು. ಈ ರೀತಿ ಮೀಡಿಯಮ್ ಆತಂದ್ರೆ ತಿನ್ನಾಕ ಒಳ್ಳೆ ಚಲೋ ಅನಿಸ್ತೈತೆ ರೀ.
ನೋಡ್ರಿ ಈಗ ರೆಡಿ ಆಗೈತಿ ನೋಡ್ರಿ. ಇಲ್ಲಿ ಇಟ್ಟಿದ್ದೀವಿ ನಾವು ನೋಡ್ರಿ. ಈಗ ಬಳದ ಬಟ್ಲಕ್ಕೆ ಹಾಕ್ತೀವಿ ನೋಡ್ರಿ. ಈಗ ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.